ಹೇಳಿ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಬಂದ್ರೂಪ ಪುಣ್ಯ ಭೂಮಿಯಲ್ಲಿ ಹುಟ್ಟಿ ಹೌದು ಹೌದ್ರಿಪ್ಪ. ತಂದೆ ದೊಂಡಪ್ಪ, ತಾಯಿ ಗಂಗೂಬಾಯ, ಯಾರು ದಂಪತಿ ಗರ್ಭದಲ್ಲಿ ಜನಿಸಿ ಬಂದ ಮಳೆಗಾಲ ಸಿದನ ಕಪ್ಪೆ ನನ್ನಪ್ಪ ಮಧುಗೊಂಡ ಮುಖ್ಯ ಮಧುಗೊಂಡ ಮುಖ್ಯ ಹೌದಾ? ಮಧುಗೊಂಡ ಮುತ್ತನ ಪರಮ ಶಿಷ್ಯರಾಗಿರ್ತಕ್ಕಂಥ ಇವ್ರು ಯಾರಿಪ್ಪ? ಚಿಂಚಾಳಿ ಮುತ್ತನ ಪಾದಕ್ಕೆ ನಮಸ್ಕಾರ ಹೇಳಿ ಹೇಳಿ ಜಾತ್ರೆಗೆ ಬಂದಿರತಕ್ಕಂಥ ಸರ್ವ ಧರ್ಮದ ಎಲ್ಲಾ ಭಕ್ತಾದಿ ಭಾವಿಕರು ಕೂಡ ಅನಂತ ಕೋಟಿ ನಮಸ್ಕಾರಗಳು ಹೇಳಿ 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 ಮಾಳಿಂಗರಾಯನ ಮಟ್ಟ ಮನೆಯವರು ಇರಬಹುದು, ಅಮಸಿದ್ಧ ಮುತ್ತನ ಮಟ್ಟ ಮನೆ ಇರಬಹುದು, ಸದ್ಭಕ್ತರು ಇರಬಹುದು, ಎಲ್ಲರೂ ಕೂಡ ಇಲ್ಲಿ ಬಂದಿರಿ. ಹೌದು ಹೌದ್ರಿಪ್ಪ. ಇಲ್ಲಿ ಅನ್ನದಾಸೋಹ ಚಾಲು ಐತಿ ಬಂಧುಗಳೇ. ಹಾ ಪ್ರತಿಯೊಬ್ಬರು ಬಂದು ಇಲ್ಲಿ ಅನ್ನದಾಸೋಹ ಪ್ರಸಾದ ತೆಗೆದುಕೊಂಡು ಇಲ್ಲಿ ಯಾರ್ಯಾರು ಬಂದಿರಿ, ಯಾರು ಕಾಣಿಕೆ ಕೂಡ ಹೊಡೆದ್ರು, ಅನ್ನ ದಾಸೋಹ ಕೂಡ ಹೊಡೆದ್ರು, ಎಲ್ಲರೂ ಕೂಡ ತುಕಾರಾಮನ್ನು ನಮನತ್ತಿಯವರು ಕೂಡ ಅಲ್ಲಿ ಬರ್ಕೋತಾರೆ. ಹೌದು ಹೌದ್ರಿಪ್ಪ. ಇಲ್ಲಿ ಶ- ಇಲ್ಲಿ ಅಮ್ಮ ಹಾಡುದಿಲ್ಲ, ಹೌದೌದಿಲ್ಲ. ಇಲ್ಲಿ ಶಿರಡೋನ್ ಗಿರ್ಮಾಲ್ ಸರ್ ಮತ್ತು ನಮ್ಮ ಹುಡುಗಿರಪ್ಪನ ನಮ್ಮ ಚಂದ್ರು ಮಾಸ್ತರು ಮತ್ತು ನಮ್ಮ ಕೆಂಚು ಸರ್ ಕೂಡ ಬರ್ಕೊಳಕ್ ಹತ್ತಾರ. ದಯವಿಟ್ಟು ಬರುವ. ಈ ವರ್ಷ ನಿಮಗೆ ಬಸ್ ಫ್ರೀ ಐತಿ. ಹೌದಾ? ನೀವು ಏನ್ ರೊಕ್ಕ ಕೊಟ್ಟು ಬಂದಿಲ್ಲ, ಪ್ರತಿಯೊಬ್ಬರು ಕೂಡ ಅನ್ನದಾಸೋಹಕ್ಕೆ ನೀವು ಇಷ್ಟೇ ಅನ್ಬೇಡ್ರಿ, ಪ್ರತಿಯೊಬ್ಬರು ಕೂಡ ನೂರು ಕೊಡ್ರಿ, ಐದ್ನೂರು ಕೊಟ್ಟು ನಿಮ್ಗೆ ಪುಣ್ಯ ಬರ್ತೈತೆ. ಹೌದು ಹೌದು. ಅದಕ್ಕೆ ಯಾಕ್ರಿಪ್ಪ ಇಲ್ಲಿ ಒಂದು ವಿನಂತಿ ಐತಿ. ಏನ್ರಿಪ್ಪ? ಇಲ್ಲಿ ಎಲ್ಲಾರು ಬಂದು ನೀವು ಹದಿನೈದು ಮಿನಿಟ್ ಇಪ್ಪತ್ತು ಮಿನಿಟ್ ಹಾಡ್ಕೊತ ಕೂತ್ರಂದ್ರೆ ನಿಮ್ಮ ಹಾಡ ಯಾರು ಕೇಳಂಗಿಲ್ಲ. ಯಾವ ನನಗ ಹತ್ತು ಕೊಡ ಹೊರಿಸಾಳ, ನನಗ ನೆಗೆಯಲ್ಲಿ ಕೊಡ ಹೊರಿಸಾಳ, ನೀವು ಹಾಡಬ್ಯಾಡ್ರಿ ಜನಪದ. ಇದು ಜನಪದ ಹಾಡು ಜಾತ್ರೆ ಅಲ್ಲ, ಇದು ಭಂಡಾರ ಜಾತ್ರೆ ಅಂತ ಯಾವ ಹೆಣ್ಮಕ್ಳಿಗೆ ಮೊದಲು ಹೇಳೋದೈತಿ. ಎಲ್ಲಾರು ಕೂಡ ಐದು ಮಿನಿಟ್ನಾಗ ನೀವು ಮುಗಿಸ್ರಿ. ನೀವು ಹಾಡಾರ ಹಾಡ್ರಿ, ಡೊಲ್ಲರ ಬಾರ್ಸ್ರಿ, ನೀವು ಮಾತರ ಹೇಳ್ರಿ, ಚಾಲರ ಹಾಡ್ರಿ. ಹೌದ್ರಿಪ್ಪ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮಾಲಿಂಗರಾಯನ ಮತ್ತು ಮನೆಯವರಿಗೆ, ಅನುಸಿದ್ಧ ಮತ್ತೆ ಮತ್ತು ಎಲ್ಲರಿಗೂ ಸರ್ವರ ಕಾಲಾವಧಿ ಬರ್ತಾ, ಎಲ್ಲರೂ ಐದೈದು ಮಿನಿಟ್ನಾಗ ನಿಮ್ಮ ಕಲಾ ಸೇವೆ ಪ್ರದರ್ಶಿಸಬೇಕಂತ ಹೇಳಿ ನನ್ನ ವಿನಂತಿ ಐತಿ ಸರ್. ಹೌದು ಹೌದ್ರಿಪ್ಪ. ಇದು ಮುಗಿದ ತಕ್ಷಣ ಸರಿಯಾಗಿ ಹತ್ತು ಗಂಟೆಗೆ ಶ್ರೀ ಅಮೋಘ ಸಿದ್ದೇಶ್ವರ ಗಾಯನ ಸಂಘ ಲಮಾನಟ್ಟಿ ಅವರು ಶ್ರೀ ಶಿರಾಡೋಣದ ಗಿರಮಲ್ ಮಾಸ್ತರು ಇದೇ ವೇದಿಕೆ ಮೇಲೆ ಬರ್ತಾರೆ. ನಾನು ಕೂಡ ಇದೇ ವೇದಿಕೆ ಮೇಲೆ ಹಾಡಕ್ಕೆ ಬರ್ತೀನಿ. ಸವಾಲ ವರ್ಷ ಎರಡು ಮೇಲೆ ಇದ್ರು ಈ ಸಲ ಮೂರು ಮೇಲೆ ನಾನು ಕೂಡ ಇಲ್ಲಿ ಸೇವೆ ಮಾಡ್ತೀನಿ.
ನಿನ್ನ ಸಂಘ
ಎಲ್ಲರೂ ಹೆಚ್ಚಿನ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ವಿನಂತಿ ಸರ್. ಅದಕ್ಕೆ ಐದೈದು ಮಿನಿಟಿನಾಗಿ ನಿಮ್ಮ ಪಾದ ಮುಗಿಸ್ಬೇಕಂತ ಹೇಳಿ ನಮ್ಮ ಶ್ರವಣ್ ಸರ್ ಮತ್ತು ನಮ್ಮ ಚಂದ್ರ ಮಾಸ್ತರ್ ಯಾರ ಎಲ್ಲರೂ ಐದೈದು ಮಿನಿಟ್ ಮುಗಿಸ್ಬೇಕಂತ ಹೇಳಿ ವಿನಂತಿ
ಕಲ್ಮೇಶ್ ಮಾಸ್ತರ್ ಮೂರೇ ಮೇಳ ಅಲ್ಲ, ನಿನ್ನ ಸಂಗಟ ನಂದು.
ಹೇಳಿ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಬಂದ್ರೂಪ ಪುಣ್ಯ ಭೂಮಿಯಲ್ಲಿ ಹುಟ್ಟಿ ಹೌದು ಹೌದ್ರಿಪ್ಪ. ತಂದೆ ದೊಂಡಪ್ಪ, ತಾಯಿ ಗಂಗೂಬಾಯ, ಯಾರು ದಂಪತಿ ಗರ್ಭದಲ್ಲಿ ಜನಿಸಿ ಬಂದ ಮಳೆಗಾಲ ಸಿದನ ಕಪ್ಪೆ ನನ್ನಪ್ಪ ಮಧುಗೊಂಡ ಮುಖ್ಯ ಮಧುಗೊಂಡ ಮುಖ್ಯ.
ಮಧುಗೊಂಡ ಮುತ್ತನ ಪರಮ ಶಿಷ್ಯರಾಗಿರ್ತಕ್ಕಂಥ ಇವ್ರು ಯಾರಿಪ್ಪ? ಚಿಂಚಾಳಿ ಮುತ್ತನ ಪಾದಕ್ಕೂ ನಮಸ್ಕಾರ ಹೇಳಿ ಹೇಳಿ ಜಾತ್ರೆಗೆ ಬಂದಿರತಕ್ಕಂಥ ಸರ್ವ ಧರ್ಮದ ಎಲ್ಲಾ ಭಕ್ತಾದಿ ಭಾವಿಕರು ಕೂಡ ಅನಂತ ಕೋಟಿ ನಮಸ್ಕಾರಗಳು ಹೇಳಿ ಹೇಳಿ ಹೇಳಿ. ಮಾಳಿಂಗರಾಯನ ಮಟ್ಟ ಮನೆಯವರು ಇರಬಹುದು, ಅಮಸಿದ್ಧ ಮುತ್ತನ ಮಟ್ಟ ಮನೆಯವರು, ಸದ್ಭಕ್ತರು, ಎಲ್ಲರೂ ಕೂಡ ಇಲ್ಲಿ ಬಂದಿರಿ. ಹೌದು ಹೌದ್ರಿಪ್ಪ. ಇಲ್ಲಿ ಅನ್ನದಾಸೋಹ ಚಾಲು ಐತಿ ಬಂಧುಗಳೇ. ಪ್ರತಿಯೊಬ್ಬರು ಬಂದು ಇಲ್ಲಿ ಅನ್ನದಾಸೋಹ ಪ್ರಸಾದ ತೆಗೆದುಕೊಂಡು ಇಲ್ಲಿ ಯಾರ್ಯಾರು ಬಂದಿರಿ, ಯಾರು ಕಾಣಿಕೆ ಕೂಡ ಹೊಡೆದ್ರಿ, ಅನ್ನ ದಾಸೋಹ ಕೂಡ ಹೊಡೆದ್ರಿ, ಎಲ್ಲರೂ ಕೂಡ ತುಕಾರಾಮನ್ನು ನಮನಟ್ಟಿಯವರು ಕೂಡ ಅಲ್ಲಿ ಬರ್ಕೋತಾರೆ. ಹೌದು ಹೌದ್ರಿಪ್ಪ. ಇಲ್ಲಿ ಇಲ್ಲಿ ಹಾಡುದಿಲ್ಲ, ಹೌದೌದಿಲ್ಲ. ಇಲ್ಲಿ ಶಿರಡೋನ್ ಗಿರ್ಮಾಲ್ ಸರ್ ಮತ್ತು ನಮ್ಮ ಹುಡುಗಿರಪ್ಪನ, ನಮ್ಮ ಚಂದ್ರು ಮಾಸ್ತರು ಮತ್ತು ನಮ್ಮ ಕೆಂಚು ಸರ್ ಕೂಡ ಬರ್ಕೊಳಕತ್ತಾರೆ. ದಯವಿಟ್ಟು ಈ ವರ್ಷ ನಿಮಗೆ ಬಸ್ ಫ್ರೀ ಐತಿ. ಹೌದಾ? ನೀವು ಏನ್ ರೊಕ್ಕ ಕೊಟ್ಟು ಬಂದಿಲ್ಲ, ಪ್ರತಿಯೊಬ್ಬರು ಕೂಡ ಅನ್ನದಾಸೋಹಕ್ಕೆ ನೀವು ಇಷ್ಟೇ ಅನ್ಬೇಡ್ರಿ, ಪ್ರತಿಯೊಬ್ಬರು ಕೂಡ ನೂರು ಕೊಡ್ರಿ, ಐದ್ನೂರು ಕೊಟ್ಟು ನಿಮ್ಗೆ ಪುಣ್ಯ ಬರ್ತೈತೆ ಅಂತ. ಹೌದು ಹೌದು. ಅದಕ್ಕೆ ಯಾಕ್ರಿಪ್ಪ ಇಲ್ಲಿ ಒಂದು ವಿನಂತಿ ಐತಿ. ಏನ್ರಿಪ್ಪ? ಇಲ್ಲಿ ಎಲ್ಲಾರು ಬಂದು ನೀವು ಹದಿನೈದು ಮಿನಿಟ್ ಇಪ್ಪತ್ತು ಮಿನಿಟ್ ಹಾಡ್ಕೋತ ಕೂತ್ರಂದ್ರೆ ನಿಮ್ಮ ಹಾಡ ಯಾರು ಕೇಳಂಗಿಲ್ಲ. ಯಾವ ನನಗೆ ಹತ್ತು ಕೊಡ ಹೊಡಿಸಾಲ, ನನಗ ನೆಗೆಯಲ್ಲಿ ಕೊಡ ಹೊಡಿಸಾಲ, ನೀವು ಹಾಡಬ್ಯಾಡ್ರಿ ಜನಪದ. ಇದು ಜನಪದ ಹಾಡು ಜಾತ್ರೆ ಅಲ್ಲ, ಇದು ಭಂಡಾರ ಜಾತ್ರೆ ಅಂತ ಯಾವ ಹೆಣ್ಮಕ್ಳಿಗೆ ಮೊದಲು ಹೇಳೋದೈತಿ. ಎಲ್ಲಾರು ಕೂಡ ಐದು ಮಿನಿಟ್ನಾಗ ನೀವು ಮುಗಿಸ್ರಿ. ನೀವು ಹಾಡಾರ ಹಾಡ್ರಿ, ಡೊಲ್ಲರ ಬಾರ್ಸ್ರಿ, ನೀವು ಮಾತರ ಹೇಳ್ರಿ, ಚಾಲರ ಹಾಡ್ರಿ. ಹೌದ್ರಿಪ್ಪ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮಾಳಿಂಗರಾಯನ ಮತ್ತು ಮನೆಯವರಿಗೆ, ಅನುಸಿದ್ಧ ಮತ್ತೆ ಮತ್ತು ಎಲ್ಲರಿಗೂ ಸರ್ವದ ಕಲಾವಿದ ಆಕರ್ಷಿತ ಎಲ್ಲರೂ ಐದೈದು ಮಿನಿಟ್ನಾಗ ನಿಮ್ಮ ಕಲಾ ಸೇವೆ ಪ್ರದರ್ಶಿಸಬೇಕಂತ ಹೇಳಿ ನನ್ನ ವಿನಂತಿ ಐತಿ ಸರ್. ಹೌದು ಹೌದ್ರಿಪ್ಪ. ಇದು ಮುಗಿದ ತಕ್ಷಣ ಸರಿಯಾಗಿ ಹತ್ತು ಗಂಟೆಗೆ ಶ್ರೀ ಅಮೋಘ ಸಿದ್ದೇಶ್ವರ ಗಾಯನ ಸಂಘ ಲಮಾನಟ್ಟಿ ಅವರು, ಶ್ರೀ ಶಿರಾಡೋಣದ ಗಿರಮಲ್ ಮಾಸ್ತರ್ ಇದೇ ವೇದಿಕೆ ಮೇಲೆ ಬರ್ತಾರೆ. ನಾನು ಕೂಡ ಇದೇ ವೇದಿಕೆ ಮೇಲೆ ಹಾಡಕ್ಕೆ ಬರ್ತೀನಿ. ಸವಾಲ ವರ್ಷ ಎರಡು ಮೇಲೆ ಇದ್ರು ಈ ಸಲ ಮೂರು ಮೇಲೆ ನಾನು ಕೂಡ ಸೇವೆ ಮಾಡ್ತೀನಿ.
ನಿ- ನಿನ್ನ ಸಂಗಟ
ಎಲ್ಲರೂ ಹೆಚ್ಚಿನ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ವಿನಂತಿ ಸರ್. ಅದಕ್ಕೆ ಐದೈದು ಮಿನಿಟಿನಾಗಿ ನಿಮ್ಮ ಪಾದ ಮುಗಿಸ್ಬೇಕಂತ ಹೇಳಿ ನಮ್ಮ ಶ್ರವಣ್ ಸರ್ ಮತ್ತು ನಮ್ಮ ಚಂದ್ರ ಮಾಸ್ತರ್ ಯಾರ ಎಲ್ಲರೂ ಐದೈದು ಮಿನಿಟ್ ಮುಗಿಸ್ಬೇಕಂತ ಹೇಳಿ ವಿನಂತಿ.
ಕಲ್ಮೇಶ್ ಮಾಸ್ತರ್ ಮೂರೇ ಮೇಳ ಅಲ್ಲ, ನಿನ್ನ ಸಂಗಟ ನಮ್ದು.